ಚೆಂಡೂರ ಗ್ರಾಮದ ಆಶ್ರಯ ನಿವೇಶನ ಹಂಚಿಕೆಯಲ್ಲಿ ಮುಖಂಡ ಹನುಮಂತಗೌಡ ಚೆಂಡೂರ್ ಹಾಗೂ ಪಿಡಿಒ ಮತ್ತು ಅಧ್ಯಕ್ಷರ ಮೇಲೆ ಮಾಡಿರುವ ಆರೋಪದಲ್ಲಿ ಹುರುಳಿಲ್ಲ: ಈರಪ್ಪ ಹಿರೇಮನಿ. ಆಶ್ರಯ ನಿವೇಶನ ಹಂಚಿಕೆಯಲ್ಲಿ ಹನುಮಂತ ಗೌಡ ಚಂಡೂರು ಹಾಗೂ ಪಿಡಿಒ, ಅಧ್ಯಕ್ಷರ ಯಾವುದೇ ದುಡ್ಡಿನ ಆರೋಪದಲ್ಲಿ ಹುರುಳಿಲ್ಲ. ಅಧ್ಯಕ್ಷೆ ಹಣ ಪಡೆದು ನಿವೇಶನ ನೀಡುತ್ತಿದ್ದಾರೆ ಎಂದು ಆರೋಪ ಮಾಡಿದ್ದಕ್ಕೆ ಸಾಕ್ಷಿ ಪುರಾವೆ ಒದಗಿಸಿ ಮಾತನಾಡಬೇಕು ಎಂದು ಚಂಡೂರು ಗ್ರಾಮದ ಗ್ರಾಮಸ್ಥ ಈರಪ್ಪ ಹಿರೇಮನಿ ಹೇಳಿದರು. ಅವರು ರವಿವಾರದಂದು ಕುಕುನೂರು ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ. ನಿನ್ನೆ ಶನಿವಾರದಂದು ಪಟ್ಟದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಚಂಡೂರು ಗ್ರಾಮದ ಕೆಲವೊಂದಿಷ್ಟು ಜನ ಆರೋಪ ಮಾಡಿದ್ದು ಒಂದು ಕುಟುಂಬಕ್ಕೆ ಎರಡೆರಡು ನಿವೇಶನ ಕೇಳುತ್ತಿದ್ದು, ಹಾಗೆ ಕೊಡಲು ಬರುವುದಿಲ್ಲ ಎಂದು ಹೇಳಿದ್ದಕ್ಕೆ ತಮಗೆ ತಿಳಿದಂತೆ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ. ಅಧ್ಯಕ್ಷರು, ಪಿಡಿಒ ಯಾವುದೇ ರಾಜಕೀಯ ಒತ್ತಡಕ್ಕೆ ಮಣಿಯದೇ ಕೋಟಾ ಪ್ರಕಾರ ಪ್ರತಿಯೊಬ್ಬರಿಗೂ ನಿವೇಶನ ಹಂಚಿಕೆ ಮಾಡಿದ್ದಾರೆ. ಪರಿಶಿಷ್ಟ ಜಾತಿ, ಪಂಗಡ, ವಿಕಲಚೇತನರಿಗೆ, ಮಹಿಳೆಯರಿಗೆ, ನಿವೇಶನ ರಹಿತರಿಗೆ ಇತರರಿಗೆ ಸಮರ್ಪಕವಾಗಿ ಹಂಚಿಕೆ ಮಾಡಲಾಗಿದೆ. ಶಿರೂರು ಗ್ರಾಮ ಪಂಚಾಯತಿಯಲ್ಲಿ ಯಾವುದೇ ಗ್ರಾಮ ಸಭೆ ಇದ್ದರೂ ಪ್ರತಿ ಗ್ರಾಮ ಸಭೆಯನ್ನು 2-3 ವರ್ಷದಿಂದ ಅಲ್ಲಿಯೇ ಮಾಡುತ್ತಾ ಬಂದಿದ್ದೇವೆ. ಇಷ್ಟು ವರ್ಷ ಎಲ್ಲಾ ಗ್ರಾಮ ಸಭೆಗಳು ಅಲ್ಲಿಯೇ ನಡೆದರೂ ಸುಮ್ಮನಿದ್ದರು. ಈಗ ತಾವು ಹೇಳಿದಂತೆ ಒಂದೇ ಕುಟುಂಬದವರಿಗೆ 2-3 ನಿವೇಶನ ನೀಡದಿದ್ದಕ್ಕೆ ಕ್ಯಾತೆ ತೆಗೆದು ಮುಖಂಡರ ಹಾಗೂ ಪಿಡಿಒ, ಅಧ್ಯಕ್ಷರ ಮೇಲೆ ಇಲ್ಲ ಸಲ್ಲದ ಆರೋಪ ಹೊರಿಸಿ ಅವರ ಹೆಸರಿಗೆ ಕಪ್ಪು ಮಸಿ ಬಳಿಯಲು ಯತ್ನಿಸಿದ್ದಾರೆ. ನಿವೇಶನಗಳನ್ನು ಗ್ರಾಮ ಸಭೆ ಹಾಗೂ ಕಾನೂನಿನ ಚೌಕಟ್ಟಿನಲ್ಲಿ ಫಲಾನುಭವಿಗಳನ್ನು ಆಯ್ಕೆ ಮಾಡಿದ್ದು, ಯಾವುದೇ ಲೋಪ ದೋಷಗಳು ಇರುವುದಿಲ್ಲ, ನಿನ್ನೆ ಹೇಳಿರುವ ಹೇಳಿಕೆಗಳೆಲ್ಲ ಸುಳ್ಳು ಎಂದು ಹೇಳಿದರು. ನಿನ್ನೆ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ದ್ಯಾಮವ್ವ ಹಂದ್ರಾಳ ಎಂಬ ಮಹಿಳೆ ನಿವೇಶನಕ್ಕಾಗಿ 20,000 ಹಣವನ್ನು ನೀಡಿರುವದಾಗಿ ಹೇಳಿಕೆ ನೀಡಿದ್ದು ಶುದ್ಧ ಸುಳ್ಳು ಎಂದು ಇಂದು ನಡೆದ ಪತ್ರಿಕಾಗೋಷ್ಠಿಯಲ್ಲಿ ದ್ಯಾಮವ್ವ ಹಂದ್ರಾಳ ಮಗಳಾದ ಯಲ್ಲಮ್ಮ ಹಂದ್ರಾಳ ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಲ್ಲಮ್ಮ ಸಣ್ಣ ಹನುಮಪ್ಪ ಜ್ಯೋತಿ, ಶಂಕ್ರಪ್ಪ ಕುರಿ ಗ್ರಾಮ ಪಂಚಾಯತ್ ಸದಸ್ಯರು, ಈರಪ್ಪ ಡಿ ಹಿರೇಮನಿ, ದೇವಪ್ಪ ಕುರಿ, ಗುಡದಪ್ಪ ನಿಂಗಾಪೂರ, ಲಕ್ಷ್ಮಣ ತಳವಾರ, ಶಶಿಕಲಾ ಸಂಖಿನ, ಶಾರವ್ವ ಬಳಗೇರಿ, ಹನುಮವ್ವ ತಳಕಲ, ಅನಸಮ್ಮ ತಳಬಾಳ, ಯಲ್ಲಮ್ಮ ಹಂದ್ರಾಳ, ಈರಪ್ಪ ನಿಂಗಾಪುರ, ಹನುಮಪ್ಪ ಜ್ಯೋತಿ, ದೇವಪ್ಪ ಇತರರು ಇದ್ದರು. ವರದಿ ಚನ್ನಯ್ಯ ಹಿರೇಮಠ ಕುಕನೂರು.
ಮಾಡೋದು ಬೇಡ. ಇದರಲ್ಲಿ ಯಾವುದೇ ಹುರುಳಿಲ್ಲ, ಎಲ್ಲ ಸತ್ಯಾಂಶದಿಂದ ಸತ್ಯ ನಡೆದದ. ಇದರಲ್ಲಿ ಹನುಮಂತಗೌಡರು ಪಾಪ ಊರಲ್ಲಿ ಗಣ್ಯ ವ್ಯಕ್ತಿಗಳು ಇದರಲ್ಲಿ ಯಾವುದು ಭಾಗಿಯಾಗಿಲ್ಲ, ಯಾರಿಗೆ ಅವರು ಕುಮ್ಮಕ್ಕು ಕೊಟ್ಟಿಲ್ಲ. ಈ ಅಧ್ಯಕ್ಷ ತಡ್ರಿ, ಇವರು ಅಧ್ಯಕ್ಷರಿಗೆ ಯಾವ ರೀತಿ ಕುಮ್ಮಕ್ಕಿಲ್ಲ, ಇವ್ರಿಗೆ ಯಾರನ್ನೂ ಕುಮ್ಮಕ್ಕು ಮಾಡಿಲ್ಲ, ಯಾವುದೇ ಹಣದ ವ್ಯವಹಾರ ಇದರಲ್ಲಿ ನಡೆದಿಲ್ಲ. ಎಲ್ಲ ಜಾತಿ, ಎಲ್ಲ ಸಮಾಜ, ಎಲ್ಲ ಸಾರ್ವಜನಿಕರು ಸರಿಯಾಗಿ ಮುಟ್ಟಿದೆ. ಏನೋ ಒಂದು 400 ಜನರಿಗೆ ಅಸಮಾಧಾನ ಇರ್ಬೋದು, ಇಲ್ಲ ಅಂತ ನಾವು ಅನ್ನೋಂಗಿಲ್ಲ. ಮುಂದಿನ ದಿನಮಾನಗಳಲ್ಲಿ ಅವರಿಗೆ ಸರಿಯಾದಂಥ ವ್ಯವಸ್ಥೆ ನಾವು ಮಾಡ್ತೀವಿ. ಏನೋ ಒಂದು ನಾಲ್ಕೈದು ಮಂದಿ ಅಸಮಾಧಾನ ಇರ್ಬೋದು, ಎಲ್ಲರಿಗೂ ಕೊಡೋಕ್ಕಾಗಲ್ಲ. ಈಗ ಊರಾಗ 280 ಮಂದಿ ಜಾಗ ಅಂತ ಲಿಸ್ಟ್ ಐತೆ ಸರ್, ನಿವಾಸ ಲಿಸ್ಟ್ ಐತಿ, ಅಷ್ಟಿಗೆ ಕೊಡೋಕೆ ಆಗಲಾರ್ದ ಮಾತು. ಅದು ಏನೋ ಒಂದು ನಾಲ್ಕೈದು ಮಂದಿ ಅಸಮಾಧಾನ ಆಗಿರ್ಬೋದು. ಮುಂದಿನ ದಿನಗಳಲ್ಲಿ ಅದನ್ನು ಅಧ್ಯಕ್ಷರನ್ನ ಕೇಳಿ ನಾವು PDO ಸರ್ಗಿನ ಕೇಳ್ಕೊಂಡಿವಿ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಸರಿ ಮಾಡುವಂಥ ವ್ಯವಸ್ಥೆ ಮಾಡ್ತೀವಿ.
ನಮ್ಮ ಗ್ರಾಮ ಪಂಚಾಯತಿ ಶಿರೂರು ವ್ಯಾಪ್ತಿಯಲ್ಲಿ ಬರುವ ಚೆಂಡೂರು ಗ್ರಾಮ ಆಶ್ರಯ ಯೋಜನೆ ಮನೆ ಪ್ಲಾಟನ್ನು ನಾನು ಅದರಾಗ ಒಬ್ಬ ಫಲಾನುಭವಿ. ಎಲ್ಲರಿಗೆ ಯಾವುದೇ ದುಡ್ಡಿನಂದು ಯಾವುದೇ ಸಮಸ್ಯೆ ಇಲ್ಲದಾಗ 10 ರೂಪಾಯಿ ಇಸ್ಕೊಂಡ್ಲಾರ್ದಂಗೆ ಯಾರಿಗೆ ಮನೆ ಇಲ್ಲ, ಯಾರಿಗೆ ಮನೆ ಬೇಕು ಅವರಿಗೆ ಸಮಸ್ಯೆ ಇದ್ದವರಿಗೆ ಮನೆ ಕೊಟ್ಟು ಎಲ್ಲರಿಗೆ ಸರಿಪಡಿಸ್ಯಾರ. ಇದ್ರಾಗ ಯಾವ್ದು ಏನು ಒಂದು ಯಾವುದು ಹಿರಿಯರಾಗಲಿ, ಮೆಂಬರ್ ಆಗಲಿ, ಅಧ್ಯಕ್ಷರಾಗಲಿ ಯಾವುದು ಏನು ತಪ್ಪು ಒಟ್ಟ ಯಾವುದೇ ಕಾರಣಕ್ಕೂ ಏನೂ ಮಾಡಿಲ್ಲ. ಆ ಥರದಿಂದ ಎಲ್ಲದು ಚೆಂದಾಗಿ ಮಾಡ್ಯಾರ. ಸುಮ್ಮನೆ ಸುಳ್ಳು ಆರೋಪ ಮಾಡಕತ್ಯಾರ.
ಯಾಕೆ ಅವ್ರು ಯಾಕೆ ಆರೋಪ ಮಾಡಿದರು?
ಸುಮ್ಮನೆ ರೀ, ರೊಕ್ಕ ಕೊಟ್ಟಾರಂತ ಹೇಳೋದು, ಇದನ್ನ ಹೇಳೋದು, ಸುಮ್ಮನೆ ಅಧ್ಯಕ್ಷರ ಕೈಯ ಕೊಟ್ಟಿನ ಅನ್ನೋದು, ಇಲ್ಲ ಅವ್ರ ಗಂಡನ ಕೈಯ ಕೊಟ್ಟಿನ ಅನ್ನೋದು, ಸುಮ್ಮನೆ ಇಂಥವಲ್ಲ.
ಈಗ ಅವ್ರ ಆರೋಪಕ್ಕೆ ತಾವೇನು ಹೇಳ್ತೀರಿ?
ಅವ್ರ ಆರೋಪಕ್ಕೆ ನಾವು ಏನೇ ಇದಿಲ್ಲ ರೀ. ಸುಮ್ಮನೆ ನಾವೆಲ್ಲ ಇದು ತಪ್ಪು ಅವ್ರು ಮಾತಾಡೋದು, ಅವ್ರು ಮಾಡಿದ್ದು ತಪ್ಪು. ಎಲ್ಲ ಇವರೆಲ್ಲರಿಗೆ ಕರೆಕ್ಟಾಗಿ ಯಾವ ಜಾತಿ ಯಾವ ಧರ್ಮದವ್ರಿಗೆ ಕೊಡ್ಬೇಕು, ಯಾವ ಜಾತಿಯರಿಗೆ ಕೊಡ್ಬೇಕು, SC ST ಬೇರಿಗೆ ಎಷ್ಟು ಕೊಡ್ಬೇಕು, ಮತ್ತು ಈಗ 2 ಎದವ್ರಿಗೆ ಎಷ್ಟು ಕೊಡ್ಬೇಕು, ಎಲ್ಲ ಎಲ್ಲ ಕೋಟದಾಗ ಮೇಂಟೈನ್ ಮಾಡಿ ಎಲ್ಲ ಕರೆಕ್ಟಾಗಿ ಸರಿಪಡಿಸ್ಯಾರ. ಇದ್ರಾಗ ಯಾವ
ನನ್ನ ಹೆಸರು ಶಬಿನಾಬಿ ಗಂಡ ಮುರ್ತುಸಾಬ್ ನದಾಫ್. ನಾವು ಚೆಂಡೂರು ಗ್ರಾಮದ ಫಲಾನುಭವಿ. ನಾನು ಕೂಡ ಒಬ್ಬಳು. ಯಾವುದೇ ರೀತಿ ಲಂಚಕೋರ ಯಾವುದೇ ನಮ್ಮಲ್ಲಿ ಯಾರಿಗೂ ನಿಂತಿಸಿಕೊಳ್ಳಿಲ್ಲ. ನಮ್ಮ ಸ್ವಇಚ್ಛೆಯಿಂದ ನಮ್ಮ ಬಡತನದ ರೀತಿಯನ್ನು ನೋಡಿ ಅವರಾಗಿ ಅವರೇ ಖುದ್ದಾಗಿ ಮಾಡಿಕೊಟ್ಟಿದ್ದಾರೆ. ಇದರಲ್ಲಿ ಯಾವುದು ಕುಲ್ಲ ಉತ್ತರ ಇಲ್ಲ. ಬೇಡ ಆದವರು ಸುಮ್ಮನೆ ನೂರು ಹೇಳಿರ್ತಾರೆ. ಇದ್ರ ಪರವಾಗಿ ನಾನು ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ಬಡ ಬಗ್ಗರಿಗೆ ಮಾಡರೆಂದು ವಿನಂತಿಸಿಕೊಳ್ಳುತ್ತೇನೆ. ನಮಸ್ತೆ.
ಪ್ರತಿಯೊಬ್ಬರಿಗೆ 20,000 ಇಸ್ಕೊಂಡ್ರ ಅಂತ ಹೇಳ್ತಾರೆ.
ನಾವು ಏನು ಯಾವುದೇ ರೀತಿ ನಾವು ದುಡ್ಡು ಕೊಟ್ಟಿಲ್ಲ ಸರ್. ನಮ್ಮ ಮನೆ ಪರಿಸ್ಥಿತಿ ನೋಡಿ ನಮಗೆ ಮನೆ ಕೊಟ್ಟಿದ್ದಾರೆ ಅಷ್ಟೇ.
ಪ್ರತಿಯೊಬ್ಬರಿಗೆ ಕೊಟ್ಟಿದ್ದಾರೆ.
ಪ್ರತಿಯೊಬ್ಬರಿಗೆ ಕೊಟ್ಟಿದ್ದಾರೆ. ಯಾವುದೇ ರೀತಿ ಲಂಚ ಏನು ಕೇಳಿಲ್ಲ. ನಮ್ಮಲ್ಲಿ 1 ರೂಪಾಯಿ ಕೂಡ ಇಸ್ಕೊಂಡಿಲ್ಲ. ಅಡ್ಡಾಡೋ ಖರ್ಚಾಗಿರ್ಬೋದು, ಅವರೇ ನೋಡಿಕೊಂಡು ಕೊಟ್ಟಿದ್ದಾರೆ ಅಷ್ಟೇ.